ಅನ್ಯ ಜಾತಿ ಪ್ರೇಮಿಗಳ ವಿವಾಹಕ್ಕೆ ಪೋಷಕರೇ ಕಂಟಕವಾದ ಹಿನ್ನೆಲೆ ಪ್ರೇಮಿಗಳು ಪೊಲೀಸ್ ಠಾಣೆಯ ಮೆಟ್ಟಿಲೇರಿ ಮದುವೆಯಾಗಿರುವ ಘಟನೆ ಧಾರವಾಡ ನಗರದ ಉಪ ಪೊಲೀಸ್ ಠಾಣೆಯಲ್ಲಿ ನಡೆದಿದೆ ಕಳೆದ ಕೆಲವು ವರ್ಷಗಳ ಹಿಂದೆ ಹಾವೇರಿ ಮೂಲದ ಶಾಲಿನಿ ಕುಟುಂಬವು ಧಾರವಾಡದ ಶಂಭು ಮನೆಗೆ ಬಾಡಿಗೆಗೆ ಬಂದಿದ್ದರು ಹೀಗೆ ಆರು ವರ್ಷಗಳಿಂದ ಶಾಲಿನಿಯೊಂದಿಗೆ ಸಲುಗೆ ಬೆಳೆಸಿಕೊಂಡಿದ್ದ ಶಂಭು ಆಕೆಯನ್ನು ಪ್ರೀತಿಸುತ್ತಿದ್ದನು ಶೆಂಬುವಿನ ಪ್ರೀತಿಗೆ ಮನಸೋತ ಶಾಲಿನಿಯೂ ಸಹ ಆತನನ್ನು ಪ್ರೀತಿಸುತ್ತಿದ್ದಳು ಇವರಿಬ್ಬರ ನಡುವಿನ ಪರಸ್ಪರ ಪ್ರೀತಿಗೆ ಅಡ್ಡವಾದ ಜಾತಿಯಿಂದ ಯುವತಿಯ ಪೋಷಕರು ಇವರ ಮದುವೆಯನ್ನು ನಿರಾಕರಿಸಿದರು ಸರ ನಮ್ದು ಆರು ವರ್ಷದ್ರಿ ನಮ್ದಲ್ಲಿ ಸಿಬಿ ನಗರ ಮನೆ ಇತ್ರಿ ಅವಾಗ ನಮ್ಮ ಮನೆಯಾಗ ಇವ್ರು ಬಾಡಿಗೆ ಅಂದ್ರೆ ಇವ್ರು ರಿಲೇಷನ್ಸ್ ಬಾಡಿಗೆ ಅಕ್ಕ ಅದು ಇವ್ರು ಬರ್ತಿದ್ರ ಹೋಗ್ತಿದ್ರು ಅವರ ಪ್ರೀತಿ ಆಗಿತ್ತು ನಮ್ಗೆ ಆರು ವರ್ಷ ತನ ಆಯ್ತಿಗೆ ನಾವು ಲವ್ ಮಾಡಕತ್ತ ನಾನೀಗ ರೀಸೆಂಟ್ ಆಗಿ ಹೋಗಿ ಅಂದ್ರೆ ನಮ್ಮ ಫಸ್ಟ್ ಈಗ ನನ್ನ ಮಮ್ಮಿ ಕಡೆ ಕೇಳಕ್ ಹಚ್ಚಿದೆ ಅಂತ ಅಂತೇಳಿ ಇಲ್ಲ ಅದು ಕಾಸ್ಟ್ ಬೇರೆ ಹಾಕಿದ್ ಕೊಡೋದಿಲ್ಲ ಅಂತಂದ್ರೆ ಆಯ್ತು ಅಂತ ಸುಮ್ಮಿದ್ವಿ ನಾವು ನಾವು ಒಂದ್ ಸ್ಯಾಂಡಿಗೆ ಬಂದಲ್ಲ ನಾನು ಹೋಗಿದ್ದೆ ಅವ್ರ ಮನೆಗೆ ನಾನು ಹೋಗಿ ಕೇಳಿದೆ ನಾನು ಪ್ರೀತಿ ಮಾಡಿದ್ದೀವಿ ಕೊಡ್ರಿ ದಯಮಾಡಿ ಅಂತಂಥೇಳಿ ಅವರ ಇಲ್ಲ ಆಗೋದಿಲ್ಲ ಅಂತೇಳಿ ಆಗೋದಿಲ್ಲ ಅಂತೇಳಿ ಸರ್ ಸ್ಟೇಷನಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ನನಗೆ ಹೊಡೆದು ಬಡದು ಅಲ್ಲಿಂದ ಕಳಿಸಿದ್ರು ಆ ಟೈಮ್ದು ನಾನು ಅಷ್ಟು ಹೋಗಿ ಬಂದಿದ್ದಕ್ಕೆ ಈಗ ಆಕೆಗೆ ಫೋರ್ಸೇಬಲ್ಲಿ ಅವರು ಮಾಮ ಆಕೆ ಇಷ್ಟ ಅಲ್ಲದೆ ಆಗಿ ಹೊಡೆದ ಬದಿ ಎಂಗೇಜ್ಮೆಂಟ್ ಈಗ ಎಂಗೇಜ್ಮೆಂಟ್ ಮಾಡಿದ್ದೇ ಈಗ ಆಕೆ ನನ್ಗೆ ಫೋನ್ ಹಚ್ಚಿ ನಾನು ಬರೋತ್ತೇನೆ ನಾನು ಬರೋತ್ತೇನೆ ಅಂತ ಹೇಳಿ ಸೀದಾ ಗುರುವಾರ ದಿನ ಮಧ್ಯಾಹ್ನ ಬಂದಿದ್ದಾಳೆ ಆಕೆ ನನ್ನ ಹಾವೇರಿಯಿಂದ ಬಂದಿದ್ದಾಳು ಹಾವೇರಿಯಿಂದ ಬಂದು ಇಲ್ಲಿ ಎಸ್ ಡಿ ಎಂ ಕಡೆ ಹೇಳೋದು ನನಗೆ ಫೋನ್ ಹಚ್ಚಿದೆ ನನಗೆ ಆಗೋದಿಲ್ಲ ನನಗೆ ಬಿಟ್ಟರೆ ಆಗ ನಾನು ಬಂದೇನೆ ಮನೆ ಬಿಟ್ಟು ಬಂದು ಬಿಡ ಇಲ್ಲ ನಾವು ಒಳ್ಳೇದನ್ನ ಸಾಯಿಸ್ತ ಸಾಯಿಸ್ತಾರೆ ನನಗಾದ್ರೆ ನಾನು ನಿನ್ನ ಮದ್ವೆ ಆಗ್ತೀನಿ ಅಂತ ಆಯ್ತು ಅಂತ ಹೇಳಿ ನಾನು ಕರ್ಕೊಂಡೆ ಕರ್ಕೊಂಡು ಜೋಡಲ್ಲಿ ಹೇಳೋ ಒಂದು ಸಣ್ಣ ಗುಡಿ ಇತ್ತು ಅಲ್ಲಿ ಹೋಗಿ ನಾವು ಮದುವೆ ಆಗಿದ್ದೀವಿ ಇವಾಗ ಏನಾಗಿದೆ ಅಂತಂದ್ರೆ ನಾವು ಎರಡು ದಿನ ನಾವು ನಾವೇನು ನಾವೇನಲ್ಲಿ ಹೋಗಿಲ್ಲ ಓಡಿ ಆಮೇಲೆ ಈಗ ಅವ್ರ ಮನೇಲಿ ಏನ್ ಮಾಡಿದ್ದಾರೆ ಕಿಡ್ನಾಪ್ ಮಾಡಿದ್ದಾರೆ ಓಡಿಸ್ಕೊಂಡು ಹೋಗಿದಾರ ಅಂತ ಅದು ಇದು ಅಂತೇಳಿ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಏನಂತ ನಮ್ಮ ನಮಗೆ ಅವ್ರು ಚಲೋ ಇರಲಿ ನಮ್ಗೆ ನಮ್ ಚಲೋ ಬಿಟ್ಟರೆ ಸಾಕು ಕಳೆದ ಕೆಲವು ದಿನಗಳ ಹಿಂದೆ ಯುವತಿಯ ಕುಟುಂಬದವರು ಶಾಲಿನಿಗೆ ಇಷ್ಟವಿಲ್ಲದ ವರನೊಂದಿಗೆ ಮದುವೆಯ ನಿಶ್ಚಿತಾರ್ಥವನ್ನು ಮಾಡಲು ಮುಂದಾದಾಗ ನಿರಾಕರಿಸಿದ ಶಾಲಿನಿಗೆ ಪೋಷಕರು ನಿನ್ನ ಹಾಗೂ ಶಂಭುನನ್ನು ಕೊಲೆ ಮಾಡಿಸುವುದಾಗಿ ಬೆದರಿಕೆ ಒಡ್ಡಿದ್ದಾರೆ ಇದರಿಂದ ನೊಂದ ಶಾಲಿನಿಯು ತನ್ನ ಪ್ರಿಯತಮ ಶಂಭುವಿನೊಂದಿಗೆ ಪೊಲೀಸ್ ಠಾಣೆ ಮೆಟ್ಟಿಲೇರಿ ಪೊಲೀಸರ ರಕ್ಷಣೆ ಪಡೆದು ಏನು ಸರ್ ನಾನು ಹಾವೇರಿಕೆ ಇವರು ಧಾರವಾಡದ್ರು ಇಲ್ಲೇ ನಮ್ಮ ರಿಲೇಷನ್ ಇದ್ರು ಅವಾಗ ನಾನು ಇಲ್ಲಿ ಬಂದಿದ್ದೆ ಅವಾಗ ಅವ್ನ ಪ್ರೀತಿ ಆಗೈತೆ ಆರು ವರ್ಷ ಆತ್ರಿ ನಾವು ಪ್ರೀತಿ ಮಾಡೋಕೊತ್ತು ಇವ ಬಂದು ನಮ್ಮ ಮನೆಗೆ ಕೇಳಿದ್ದ ಅವರು ಇಲ್ಲ ಕೊಡೋಂಗಿಲ್ಲ ಹಂಗೆ ಹಿಂಗಂತ ಗದ್ದ ಮಾಡಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಇವ್ನಿಗೆ ಹೊಡಿಸ್ ಪೊಲೀಸರು ಹೊಡೆದ್ರಿ ಹಾವೇರಿ ಪೊಲೀಸ್ ಹೊಡೆದು ಕಳ್ಸಿದ್ರು ನನಗೆ ನಿಂತ ಕಾಲ್ ಮ್ಯಾಗ ಅಲ್ಲೇ ನಮ್ಮ ಮಾಮಾರ ಜೋಡಿ ಎಂಗೇಜ್ಮೆಂಟ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು ನಾವು ಅಲ್ಲೆ ಅಂದರು ಕೇಳಿಲ್ಲ ನಾನು ಹೊಡೆದು ಬಡದು ಫೋರ್ಸ್ ಮಾಡಿ ಏನೇನೋ ಮಾಡಿ ಎಂಗೇಜ್ಮೆಂಟ್ ಮಾಡಿದ್ರು ಈಗ ನಾವು ಈಗೂ ಅಲ್ಲೆ ಅಂದ್ರು ನಾ ಎಷ್ಟು ಹೇಳಿದೆ ನಮ್ಮ ಅಪ್ಪ ಅಮ್ಮ ಅವ್ರು ನಮ್ಮ ಮಾತು ಕೇಳಲಿಲ್ಲ ಅವರೆಲ್ಲ ನಮ್ಮ ಅತ್ತಿ ನಮ್ಮ ಮಾವ ಅವ್ರ ಮಾತು ಕೇಳ್ಕೊಂಡು ಇವ್ ಅವರು ಒಪ್ಕೊಂಡ್ರು ಅವ್ರು ಏನೂ ಮಾತಾಡೋಂಗಿಲ್ಲ ಜಾಸ್ತಿ ನಮ್ಮ ನಮ್ಮವ ಅವ್ರು ನಮ್ಮ ಬೇರೆದವ್ರು ಅದಾರ ಸ್ವಲ್ಪ ಜನ ಅವ್ರು ಮಾತಾಡ್ತಾರೆ ಅವ್ರ ಮಾತು ಕೇಳಿ ಇವ್ರ ಇಲ್ಲ ಮಾಡ್ತಾ ಮಾಡಿಬಿಡ್ರೆ ತಗ ಸುಮ್ಮನೆ ಅಂತಂದು ಮಾಡಿದ್ರಿ ಅದನ್ನ ನನಗೆ ಇಷ್ಟ ಇಲ್ಲ ಎಂಗೇಜ್ಮೆಂಟ ಹೋದ್ ತಿಂಗ್ಳಾಗೈತ್ರಿ ಒಂದು ತಿಂಗ್ಳಾತ್ರಿ ಒಂದು ತಿಂಗ್ಳಾತ್ರಿ ಹೋದ್ ಆಗೇತಿ ಆ ಹುಡುಗನು ಸ್ವಲ್ಪ ಸರಿ ಇಲ್ಲ ರೀ ಅವನು ಹಾಗಾಗಿ ನಾನು ಒಲ್ಲೆ ಅಂದೆ ಅದಕ್ಕೆ ಈಗ ತ ಬಂದ್ರಿ ಅವ್ನಿಗೆ ಬಂದು ಧಾರವಾಡಕ್ಕೆ ಬಂದೀನಿ ಫೋನ್ ಹಚ್ಚಿ ಇವ್ನ ಕರ್ಸ್ಕೊಂಡು ಮದುವೆ ಆಗೋಣಂತ ಮದ್ವೆ ಆಗ್ಯಾವ್ರಿ ಈಗ ಅವ್ರ ಅಲ್ಲೇ ಮಿಸ್ಸಿಂಗ್ ಕೇಟ್ ಕಿಡ್ನಾಪ್ ಕೇಸ್ ಅಂತಂದು ಕೇಸ್ ಹಾಕ್ಯಾರ ಈಗ ಅವ್ನ ಮ್ಯಾಗ ನಾನಾಗೆ ರೀ ಅವ್ನೇನು ಬಂದಿಲ್ಲ ನಾನಾಗೆ ಬಂದು ಈಗ ಮದ್ವೆ ಆಗ್ಯಾವ ಆದ್ರೆ ಈಗ ಅವ್ನು ನಮ್ಮ ಅಂತ ನಿಂತಾರ್ರಿ ನಿನ್ನೆ ಫೋನೇ ಸ್ಟೇಟಸ್ ಬೇರೆ ಹಾಕ್ಯಾರೀ ನಮಿಬ್ರದ್ದು ರಿಪ್ ನಾವು ಸ್ಟೇಟಸ್ ಅಂತಂದ್ ರೀ ನಮ್ಮ ಸಾಯಿಸ್ತೇವ್ ನಿಮ್ನಾರ್ಟೇಟಸ್ ನಮ್ಮನೇನಾರೀ ನಮ್ಮನೆಯ ರೂಪಾಟೀಲ್ ರೀ ಸುನೀತಾ ಸಣ್ಣಪ್ಪನವ್ರು ರೇಣುಕಾ ಸಣ್ಣಪ್ಪನವ್ರು ಮತ್ತೆ ಸರಿತಾ ಚೋಪಡಿ ಅಂತಂದ ಅವ್ರು ಇಲ್ಲೇ ಧಾರವಾಡದ್ರಿ ಹಾ ಹೆಣ್ಮಕ್ಳ್ರಿ ಗಂಡ್ಮಕ್ಳ ಅಂದ್ರೆ ಗಿರೀಶ್ ಬೆನ್ನೂರ್ ಅಂತ ಅದಾರ್ರಿ ಇದ್ರೊಳಗ ಆಟ ನನ್ನ ಜೀವನದಾಗ ಆಟ ಆಡಿದ್ರು ಅವ್ರು ನಮ್ಗೆ ಹಾ ಅವ್ರ ಅಪ್ಪಾಜಿ ತಂಗಿ ರೀ ಅದ ಈಗ ಎಂಗೇಜ್ಮೆಂಟ್ ಆಗೇತಲ್ರಿ ನನ್ನ ಹುಡುಗ ಅವ್ರ ಹಾ ರೀ ಒಳ್ಳೆ ಅಂದ್ರೆ ಅವ್ರಿಗೂ ಹೇಳಿದ ಹುಡ್ಗುಗೂ ನಾವು ಒಳ್ಳೆ ಅಂತಂದಾದ್ರೂ ಫೋರ್ಸಬಲಿ ಮಾಡಿದ್ರಿ ಈಗ ಈಗ ರಕ್ಷಣೆ ಕೊಡ್ರಿ ನಮಗೆ ಕಂಪ್ಲೇಂಟ್ ಕೊಡ್ತೇವ್ರಿ ಮೊನ್ನೆ ಕೊಡಾಕ್ ಹೋಗಿದ್ವಿ ಆ ಆದ ದಿನ ಸಂಜೆ ಕೊಡಾಕ್ ಹೋದ್ವಿ ಅವ್ರು ಇಲ್ಲ ನೀವು ಮೇಜರ್ ಇದಿರಿ ಏನು ಪ್ರಾಬ್ಲಮ್ ಆಗೋಲ್ಲ ಅವ್ರು ಏನ್ ಬಂದು ಪ್ರಾಬ್ಲಮ್ ಮಾಡಿದ್ರೆ ಅಷ್ಟೇ ನಾವು ಕಂಪ್ಲೇಂಟ್ ತಗೋತೇವೆ ಅಂದ್ರಿ ಸರ್ ಈಗ ನಮ್ಗೆ ರಕ್ಷಣೆ ಬೇಕ್ರಿ ಸರ್ ಈಗ ನಮ್ಗೆ ಸಾಯಿಸ್ತೇವೆ ಅಂತ ಎಲ್ ಸಿಕ್ಕರೂ ಅವ್ರನ್ನ ಸಾಯಿಸ್ರಿ ಅಂತ ಹೇಳಿಬಿಟ್ಟಾರ್ರಿ ನಮ್ಮ ಮನ್ಯಾಗ ಅದಕ್ಕೆ ನಮ್ಗೆ ರಕ್ಷಣೆ ಬೇಕ್ರಿ ನಮ್ದ ಹಾವೇ ರೀ ಸರ್ ಇಲ್ಲೇ ರಿಲೇಶನ್ಸ್ ಎಲ್ಲ ಅದಾವೆ ನಮ್ದು ಆರು ವರ್ಷದ ಪ್ರೀತಿ ನಮ್ಮನೆ ಮಾತಾಡಿದ್ವಿ ಎಲ್ಲರೂ ಸೇರ್ಕೊಂಡು ನನಗೆ ಸ್ವಲ್ಪ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರು ಹೊಡೆದು ಬರೋದು ಮಾಡಿ ಕಳಿಸಿದ್ರು ನನಗೆ ಇಷ್ಟ ಇಲ್ಲದ ಎಂಗೇಜ್ಮೆಂಟ್ ಮಾಡೋಕೆ ನಿಂತರ ನಾನು ಮನೆಯಾಗ ನಮ್ಮ ನನಗೆ ಇಷ್ಟ ಇಲ್ಲ ಅಂತ ಕೇಳಿಲ್ಲ ನಾನು ಹೊಡೆದು ಬಡದು ಫೋರ್ಸ್ ಮಾಡಿ ಮಾಡಿದ್ರು ಅಂತ ನಾನು ಕೇಳಿ ಸುಮ್ಮನೆ ನಾನು ಬಂದ್ಬಿಟ್ಟೆ ಮಾಡಿಕೊಡೋದು ನಿಮ್ಮ ಮೊನ್ನೆ ಗುರುವಾರ ಬಂದೆ ಗುರುವಾರ ಬಂದರೆ ಜವಾಳ ಕಡೆ ಒಂದು ದೇವಸ್ಥಾನದ ನನ್ನ ಅದಿವಾಗಿ ಈಗ ಅವ್ರ ಮರ್ಯಾದಿನ ಮುಖ್ಯ ಅವ್ರ ಜಾತಿನ ಮುಖ್ಯ ನಮ್ಗೆ ಬರ್ಕಾಡ್ಕೊಡೋದು ಈಗ ನೀವು ಏನಾರ ಕೊಡ್ತೀರಾ